ಸೆಪ್ಟೆಂಬರ್ ಮಾಡಿ, ಸೆಪ್ಟೆಂಬರ್ ಮಾಡಿ. ಯಾಕಂದ್ರೆ ಮೆಕ್ಸಿಕನ್
ನೋಡಿ ಸಹಿತ ಪ್ರಮಾಣೀಕರಿಸಿ ನೋಡಿ ಅನ್ನೋ ಉದ್ದೇಶದಿಂದ ನಿಮಗೆ ತಿಳಿಸ್ತಾ ಇರುವಂತದ್ದು. ಇವರೊಬ್ಬ ಸಾಧಕ ರೈತ ನೋಡಿದ್ರು ಕಡಿಮೆ.
ಕೈಲಿ
ಕಟಾವು ಬಂದಿದೆ ಈಗ.
ಕೈಲಿ ಹಾಕಿ. ಹಾ, ಎರಡು ಅಕ್ಕಪಕ್ಕ.
ಈಗ ಮೇನ್ ಇವರು ಮಾಡ್ತಾ ಇರೋದು ಏನಂದ್ರೆ ಮೆಕ್ಸಿಕನ್ ಬೀನ್ಸ್. 2 ಎಕರೆ ಪ್ಲಸ್ 2 ಎಕರೆ, 4 ಎಕರೆ ಒಳಗೆ ಮೆಕ್ಸಿಕನ್ ಬೀನ್ಸ್ ಅನ್ನ ಬೆಳೀತಾ ಇದ್ದಾರೆ. ಹನಿ ನೀರಾವರಿ ಪದ್ಧತಿಕ್ಕಿಂತ ಬಂದ್ಮೇಲೆ ಅವರು ಮೊದಲು ಮೆಕ್ಸಿಕನ್ ಬೀನ್ಸ್ ಮಾಡ್ತಾ ಇರ್ಲಿಲ್ಲ, ಶೇಂಗಾ ಬೆಳೀತಿದ್ರು 2 ಎಕರೆ ಅಷ್ಟೇ. ಅದ್ರೊಳಗೆ ಅವರು ನುಕ್ಸಾನ್ ಆಗಿ ಬಹಳ ಮೈಮೇಲೆ ಹಾಕೊಂಡಿದ್ರು. ಈ ಡ್ರಿಪ್ ಇರಿಗೇಷನ್ ಬಂದ್ಮೇಲೆ ಅವರು ಸ್ವಲ್ಪ ಒಂದು ಆಶಾಭಾವನೆ ಬಂತು, ಇಲ್ಲ ಈ ಬೆಳೆನೂ ಬೆಳೆದು ನೋಡ್ಬೋದು ಅಂತ ಕೃಷಿ ಇಲಾಖೆಯವ್ರು ಇರ್ಬೋದು, WALMI ಇರ್ಬೋದು, ನೆಟಾಫಿಮ್ ಇವರೆಲ್ಲ ಸಂಪರ್ಕ ಮಾಡ್ಕೊಂಡು ಮೆಕ್ಸಿಕನ್ ಬೀನ್ಸ್ ಹಾಕೊಂಡಿದ್ದಾರೆ. ಈ ತಾಂತ್ರಿಕತೆ ಬಂದ್ಮೇಲೆ ಇವರು ಏನ್ ಮಾಡಿದಾರೆ ಅಂದ್ರೆ, ಈ 4 ಎಕರೆಯಲ್ಲಿ ಮೆಕ್ಸಿಕನ್ ಬೀನ್ಸ್ ಅಲ್ಲಿ ಪ್ರತಿ ಎಕರೆಗೆ 14 ಕ್ವಿಂಟಲ್ ಇಳುವರಿ ಬರ್ತಾ ಇದೆ. ನೀವೇ ನೋಡ್ಬೋದು ಅವ್ರದ್ದು ಎಷ್ಟು ಇಳುವರಿ ಹಿಡಿದಿದೆ ಅಂತ. ಅವ್ರಿಗೆ ಸರಾಸರಿ ಒಂದು 7,500 ರೂಪಾಯಿ ರೇಟ್ ನಂಗೆ 4 ಎಕರೆಯಿಂದ 4,20,000 ರೂಪಾಯಿ ಒಟ್ಟು ಆದಾಯ ಇದೆ. ಇವರಿಗೆ ಪ್ರತಿ ಒಂದು ಎಕರೆಗೆ ಎಷ್ಟು ಖರ್ಚಾಗ್ತಿದೆ ಅಂದ್ರೆ 20,000 ರೂಪಾಯಿ ಅಷ್ಟೇ ಖರ್ಚಾಗ್ತಿರೋದು. 80,000 ರೂಪಾಯಿ ತೆಗೆದ್ಬಿಟ್ರೆ ನೆಟ್ ಇವರಿಗೆ 3,40,000 ರೂಪಾಯಿ ತನಕನೂ ಆದಾಯ ಬರ್ತದೆ. ಕಡಿಮೆ ಅವಧಿಯೊಳಗೆ ಹೆಚ್ಚು ಆದಾಯ ಗಳಿಸ್ಲಿಕ್ಕೆ ಅವರೇ ಮಾದರಿ ಆಗಿದ್ದಾರೆ. ಪ್ರತ್ಯಕ್ಷವಾಗಿ ತಾವು ನೋಡ್ಬೋದು ಇಳುವರಿ ಅವ್ರು ಹೇಳಿದ್ದನ್ನ ಹೇಗಿದೆ, ಅವ್ರ ಹತ್ರನೇ ಡಾಕ್ಯುಮೆಂಟೇಶನ್ ಮಾಡಿದೀವಿ. ಇದೊಂದು ಮುಖ್ಯವಾಗಿ ಇವ್ರು ಮಾಡಿರುವಂತ ಮೆಕ್ಸಿಕನ್ ಬೀನ್ಸ್ ಅಲ್ಲಿ ಮಾಡಿರುವಂತ ಒಂದು ದೊಡ್ಡ ಸಾಧನೆ ಇದೊಂದು. ಇದ್ರೊಟ್ಟಿಗೆ ಏನ್ ಮಾಡಿದಾರೆ ಅಂದ್ರೆ ಇನ್ನೂ ಬೇರೆ ಬೇರೆ ಬೆಳೆ ಬೆಳೆದಿದ್ದಾರೆ, ಎಲ್ಲವೂ ಇಲ್ಲಿ ತಮ್ಮ ಎದುರಿಗೆ ಕಾಣ್ತಾ ಇದೆ. ಅದ್ರಲ್ಲಿ ಮುಖ್ಯವಾಗಿ ಏನಂದ್ರೆ ಮೆಕ್ಕೆಜೋಳ 3 ಎಕರೆ ಬೆಳೀತಾ ಇದ್ದಾರೆ. ಅದ್ರಲ್ಲಿ ಹನಿ ನೀರಾವರಿ ಬರೋಕ್ಕಿಂತ ಮೊದಲು ಇವ್ರದ್ದು ಮೆಕ್ಕೆಜೋಳ ಏನಾಗ್ತಿತ್ತು ಅಂದ್ರೆ 18 ಕ್ವಿಂಟಾಲ್ ಇಳುವರಿ ಬರ್ತಾ ಇತ್ತು ಪ್ರತಿ ಎಕರೆಗೆ. ಈಗ ಏನಾಗಿದೆ ಅಂದ್ರೆ ಹನಿ ನೀರಾವರಿನ ವ್ಯವಸ್ಥಿತವಾಗಿ ಅಳವಡಿಸ್ಕೊಂಡು ಗೊಬ್ಬರ ಎಷ್ಟ್ ಬೇಕೋ ಅಷ್ಟೇ ಕೊಡುವಂತದ್ದು, ಮತ್ತೆ ಮಣ್ಣು ಪರೀಕ್ಷೆ ಅಂತ ಎಲ್ಲಾ ವೈಜ್ಞಾನಿಕವಾಗಿ ಏನೇನು ಆಧುನಿಕ ಕೃಷಿಯ ತಂತ್ರಜ್ಞಾನ ಎಲ್ಲ ಅಳವಡಿಸ್ಕೊಂಡ್ಬಿಟ್ಟು ತರಬೇತಿ ಪಡೆದ ನಂತರ ಎಲ್ಲ ಮಾಡಿದ್ಮೇಲೆ ಅವ್ರು ಏನ್ ಮಾಡಿದ್ದಾರೆ, 18 ಎಕರೆಯಿಂದ 35 ಎಕರೆ ತನಕನೂ ಇಳುವರಿ ಆಗಿದೆ. 35 ಕ್ವಿಂಟಾಲ್ ತನಕನೂ ಇವ್ರದ್ದು ಬಂದಿದೆ. ಇಲ್ಲೇ ನೋಡಿ, ಒಂದು ಇಳುವರಿ ಡಬಲ್ ಆಗುತ್ತೆ ಅನ್ನೋದು ಇವರೇ ಪ್ರತ್ಯಕ್ಷ ಸಾಕ್ಷಿ ಹೇಳ್ತಾ ಇರೋದು. ನಾವ್ ಇಲ್ಲಿ ಯಾವ್ದು ಉತ್ಪ್ರೇಕ್ಷೆ ಮಾಡಿ ಹೇಳ್ತಿಲ್ಲ. ಆಕ್ಚುಲಿ ಅವ್ರು 40 ಟನ್ ತನಕ ಹೇಳಿದ್ದಾರೆ, ನಾವು ಸರಾಸರಿ ಹಿಡಿದಿದೆ. ಇದ್ರೊಳಗೆ ಏನಾಗಿದೆ ಅಂದ್ರೆ ಅವರಿಗೆ ಒಂದು ಸರಾಸರಿ 2,400 ರೂಪಾಯಿ ಅಂತೆ ಪ್ರತಿ ಕ್ವಿಂಟಾಲ್ಗೆ ಅವರಿಗೆ ಇದ್ದಾಗ 2,32,000 ಒಟ್ಟು ಆದಾಯ ಬರ್ತಾ ಇದೆ ಪ್ರತಿ ಎಕರೆಗೆ. ಇದರಲ್ಲೂ ಖರ್ಚು ಕಡಿಮೆ ಇದೆ. 20,000 ರೂಪಾಯಿ ಖರ್ಚು ಕಳೆದ್ಬಿಟ್ರೆ ಇವ್ರಿಗೆ 3 ಎಕರೆಯಿಂದ 60,000 ರೂಪಾಯಿ ಖರ್ಚಾಗ್ಬಿಟ್ಟು ಈ 1,80,000ರಿಂದ 90,000 ರೂಪಾಯಿ ತನಕ ಆದಾಯ ಬರುವಂತದ್ದಿದೆ. ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಆದಾಯ. ಯಾವುದು? ಮೆಕ್ಕೆಜೋಳ.
ಈ ಮೆಕ್ಕೆಜೋಳ ಆದ್ಕೂಡ ಇವ್ರು ಸುಮ್ಮನೆ ಬಿಡೋದಿಲ್ಲ. ಮೆಕ್ಕೆಜೋಳ ಆದ್ಕೂಡ ಅದ್ರೊಟ್ಟಿಗೆ ಏನ್ ಮಾಡ್ತಾರೆ, ಮೆಕ್ಕೆಜೋಳ ತೆಗೆದ್ಮೇಲೆ ಹಿಂಗಾರಿ ಬೆಳೆಯಾಗಿ ಒಂದ್ ಎಕರೆಯಲ್ಲಿ ಟೊಮೊಟೊ ಹಾಕ್ತಾರೆ, ಒಂದ್ ಎಕರೆಯಲ್ಲಿ ಹೀರೆಕಾಯಿ ಹಾಕ್ತಾರೆ, ಒಂದ್ ಎಕರೆ ಸೌತೆಕಾಯಿನೂ ಬೆಳೀತಾರೆ. ಈ ತರ ತರಕಾರಿ ಬೆಳೆನೂ ಬೆಳೀತಾ ಇದ್ರಲ್ಲೇ ಅದರಲ್ಲೂ ಸಹಿತ ನಿರಂತರವಾಗಿ ಆದಾಯ ಬರುವಂತದ್ದು ಅನ್ನು ಮಾಡ್ಕೊಂಡಿದ್ದಾರೆ. ಅದ್ರದ್ದು ಅನಾಲಿಸಿಸ್ ಅಲ್ಲಿ ನಿಮ್ಗೆ ತೋರಿಸಿದ್ದೇನೆ. ನಾನು ಮುಖ್ಯ ಬೆಳೆದಷ್ಟೇ ನಿಮ್ಗೆ ಹೇಳ್ತಾ ಇರೋದು. ನೆಕ್ಸ್ಟ್ ಏನಾಗಿದೆ ಅಂದ್ರೆ ಇವರು ಇನ್ನೊಂದು ಏನಂದ್ರೆ ಚೆಂಡು ಹೂ ಇಲ್ಲೇ ನಮ್ಗೆ ಕಾಣ್ತಾ ಇದೆ. ಚೆಂಡು ಹೂ 1 ಎಕರೆಯಲ್ಲಿ ಹಾಕಿದ್ದಾರೆ. ಇದ್ರ ಮೊದಲು ಹನಿ ನೀರಾವರಿ ಬರೋ ಪೂರ್ವದಲ್ಲಿ 5 ಟನ್ ಚೆಂಡು ಹೂನ ಮಾಡ್ತಾ ಇದ್ರು. ಅಂದ್ರೆ 6 ಸಲ ಕಟಾವು ಮಾಡ್ತಾ ಇದ್ರು, 5 ಟನ್ ಅಷ್ಟೇ ಬೆಳೀತಾ ಇದ್ರು. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರಾವರಿ, ಅಂದ್ರೆ ಹನಿ ನೀರಾವರಿ ಪದ್ಧತಿ ಬಂದ್ಮೇಲೆ ಪ್ರತಿ ಎಕರೆಗೆ 10 ಟನ್ ಅಷ್ಟು ಚೆಂಡು ಹೂ ಬೆಳೀತಾ ಇದ್ದಾರೆ. ಇದರಿಂದ ಅವರೊಂದು ಒಳ್ಳೆ ಆದಾಯ ಬರ್ತದೆ. ಚೆಂಡು ಹೂ ರೇಟ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆದ್ರೂ ಸಹಿತ 13 ರೂಪಾಯಿ ಹಂಗೆ ನಾವು ಹಿಡಿದ್ರು ಸಹಿತ ಅವ್ರಿಗೆ ಕಡಿಮೆ ಇದ್ರೊಳಗೆ ಹಿಡಿದ್ರು ಅವ್ರಿಗೆ ಏನಾಗಿದೆ, 1,30,000 ರೂಪಾಯಿ ಆದಾಯ ಬರ್ತಾ ಇದೆ. ಕೇವಲ ಅವ್ರಿಗೆ ಖರ್ಚಾಗ್ತಿರೋದು 30,000 ರೂಪಾಯಿ ಅಷ್ಟೇ. ನೆಟ್ 1 ಲಕ್ಷ ತನಕ ಆದಾಯ ಬರ್ತಾ ಇದೆ.
ಚೆಂಡು ನೋಡಿ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಯಾರೆ, ಬ್ಯಾಕ್ ಕ್ಯಾಲ್ಕುಲೇಷನ್. ಈಗ ಬೇಕಾಗಿ ದೊಡ್ಡ ದೊಡ್ಡ ಹಬ್ಬಗಳು ಬಂತು ಈಗ, ಮಹಾನವಮಿ ಮತ್ತು ಮೇನ್ಲಿ ದೀಪಾವಳಿ.
ದೀಪಾವಳಿ.
ದೀಪಾವಳಿಯಿಂದ ರಿವರ್ಸ್ ಕ್ಯಾಲ್ಕುಲೇಷನ್ ಮಾಡಿ ಇದನ್ನ ಬಿತ್ತಿಗೆ ಮಾಡೋದು, ಪ್ಲಾಂಟೇಶನ್ ಮಾಡುವಂತದ್ದು.
ಯಾವಾಗ ನೀಡಿದೆ ಅದಕ್ಕೆ ಅವ್ರ ಪ್ರೊಡಕ್ಷನ್ ಬರುವಂತ ಒಂದು ಪ್ಲಾನಿಂಗ್ ಮಾಡ್ಕೊಂಡಿದ್ದಾರೆ. ನಾವು ಹಿಡಿದಿರೋ ಅಮೌಂಟ್ ಬಹಳ ಕಡಿಮೆ. ಅವರಿಗೆ ಹಬ್ಬಕ್ಕೆ ಸರಿಯಾಗಿ ಇನ್ನೆಲ್ಲ ಹಬ್ಬದ ಸೀಸನ್ ಸಾಲಕ್ಕೆ ಬರ್ತಾ ಇರೋದ್ರಿಂದ ಹಬ್ಬಕ್ಕೆ ಅವ್ರು ಪೂರೈಕೆ ಮಾಡ್ಬೇಕು, ಅವರು ಒಂದು ಇದರಿಂದ ಆದಾಯ ಗಳಿಸ್ಬೇಕು ಅಂತ ಒಂದು ವೈಜ್ಞಾನಿಕ ರೀತಿಯಲ್ಲಿ ತಾಂತ್ರಿಕ ಅವರು ಒಂಥರ ಇಂಜಿನಿಯರ್ ಇದ್ದಂಗೆ ಆಗ್ಯಾರೆ. ಆ ಅವಶ್ಯಕತೆಗೆ ತಕ್ಕಂತೆ ಬೆಳೆಯುವಂತದ್ದು ಒಂದು ಮಾಡಿದ್ದಾರೆ ಅವ್ರು.
ಮೊದಲೇ ಎಸ್ಟಿಮೇಷನ್ ಮಾಡ್ತಾರೆ.
ಇನ್ನೊಂದ್ ಏನಂದ್ರೆ ಅವ್ರು ಇನ್ನೊಂದ್ ಬೆಳೀತಾ ಇರೋದು ಸೇವಂತಿ. 1 ಎಕರೆಯಲ್ಲಿ ಸೇವಂತಿ ಬೆಳೀತಾ ಇದ್ದಾರೆ. ಅದ್ರೊಳಗೆ ಏನಂದ್ರೆ ಮೊದಲು ಸೇವಂತಿಗೆ ಒಳಗೆ 8 ಕ್ವಿಂಟಾಲ್ ಸೇವಂತಿ ಅವ್ರದ್ದು ಇಳುವರಿ ಬರ್ತಾ ಇತ್ತು. ಈಗ ಈ ರೀತಿ ತಾಂತ್ರಿಕತೆ ಬೆಳವಣಿಗೆ ಆದ್ಮೇಲೆ 13 ಕ್ವಿಂಟಾಲ್ ತನಕನೂ ಅವರು ಸೇವಂತಿಗೆ ಬೆಳೀತಾ ಇದ್ದಾರೆ.
ಇದೇ ಸೇವಂತಿ.
4 ಬಾರಿ ಹೂವನ್ನ ಕಟಾವು ಮಾಡ್ತಾ ಇದ್ದಾರೆ. ಇದ್ರೊಳಗೆ ಏನಂದ್ರೆ 1 ಎಕರೆ 20 ಗುಂಟೆಯಿಂದ ಇವರು 1,95,000 ರೂಪಾಯಿ ಆದಾಯ ಗಳಿಸ್ತಾ ಇದ್ದಾರೆ. ಇದರೊಳಗೆ ಇವರಿಗೆ ಎಕರೆ ಖರ್ಚಾಗುವಂತದ್ದು ಪ್ರತಿ ಎಕರೆಗೆ 50,000 ರೂಪಾಯಿ ಖರ್ಚಾಗಿ ನೆಟ್ ಇವರಿಗೆ 1,20,000 ರೂಪಾಯಿ ನಿವ್ವಳ ಉಳಿತಾಯ ಆಗ್ತಾ ಇದೆ. ಒಟ್ಟಾರೆ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ, 2 ಎಕರೆ 20 ಗುಂಟೆ ಪ್ಲಸ್ 9 ಎಕರೆ ಏನು ಹೊಸ ಜಮೀನು ಹಿಡ್ಕೊಂಡು ಮಾಡ್ತಾ ಇದಾರಲ್ಲ, ಇದ್ರ ಎಲ್ಲದಿಂದ ಸೇರಿ 5,79,000 ನಿವ್ವಳ ಆದಾಯವನ್ನ ಗಳಿಸ್ತಾ ಇದ್ದಾರೆ. ತಮ್ಗೆಲ್ಲ ಇಲ್ಲೇ ಕಾಣ್ತದೆ, ಇವ್ರ ಜಮೀನು ಇರೋದು ಎಲ್ಲ ಸುತ್ತಮುತ್ತ ಇದೆ. ಮತ್ತೆ ತೆಂಗಿನ ಮರನೂ ಇದಾವ. ಆ ತೆಂಗಿನ ಮರದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕಾಯಿನೂ ಮಾರ್ತಾರೆ, ಅವಶ್ಯಕತೆ ಇದ್ದಾಗ ಎಳ್ನೀರು ಮಾರುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಬ್ಬ ಸಣ್ಣ ರೈತ ಏನೇನೆಲ್ಲ ಒಂದು ಇರುವಂತ ಜಮೀನಿನಲ್ಲಿ 3-4 ತರ ಬೆಳೆ ಬೆಳೆಯುವ ಮೂಲಕ ಪ್ರಗತಿ ಹೊಂದಕ್ಕೆ ಹೆಂಗ್ ಸಾಧ್ಯ ಇದೆ? ಸುಮ್ನೆ ಕಬ್ಬು, ನಮ್ ಡೈರೆಕ್ಟ್ ಹೇಳ್ದಂಗೆ ಬರೀ ಕಬ್ಬು ಭತ್ತ ಅಂತ ಮೈಗಳ್ರ ಬೆಳೆ ಅಂತ ಅವ್ರು ಹೇಳ್ತಿದ್ರು. ಈಗ ಇವತ್ತು ಯಾಕೋ ಹೇಳಿಲ್ಲ ಸರ್, ಅದು ಒಂದೇ ಮಾಡ್ಕೊಂಡು ವರ್ಷ ಇರುವಕ್ಕಿಂತ ಈ ರೀತಿ ಬೇರೆ ಬೇರೆ ಮಾಡುವ ಮೂಲಕನು ಒಬ್ಬ ರೈತ ಖುಷಿಯಾಗಿರ್ಬೋದು. ಅವ್ರು ಮಾಡಿರೋ ಸಾಧನೆ ಇಲ್ಲೇ ಕಾಣ್ತದೆ. ಒಂದ್ ಮೊನ್ನೆ ಅಷ್ಟೇ ಮನೆ ಕಟ್ಸಿದ್ರು. ಬಹಳ ಅವ್ರ ಬಾಯಿಂದ ಕೇಳಿದ್ರೆ ನೀವು ಅದ್ರದ್ದು ಬೆಲೆ ಇರುತ್ತದೆ.
ಈ ಡ್ರಿಪ್ ಬಂದಿಂದ ಒಂದು 20 ಲಕ್ಷ ರೂಪಾಯಿ.
ನೋಡಿ, ಈಗ ಸದ್ಯ ಒಂದ್ 4-5 ಇಷ್ಟು ವರ್ಷದಲ್ಲಿ 20 ಲಕ್ಷ ರೂಪಾಯಿ ಆದಾಯ ಗಳಿಸಿ
ನಾವು 4 ವರ್ಷ.
ಮತ್ತೆ ಇವರು ವರ್ಷಕ್ಕೆ 10 ಟ್ರಿಪ್ ಅಷ್ಟು ತಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರನ ಹೊರಗಡೆಯಿಂದ ಖರೀದಿ ಮಾಡಿ ತಂದಾಕ್ತಾರೆ. ರಾಸಾಯನಿಕ ಗೊಬ್ಬರನ ಪೂರ್ತಿ ಕಡಿಮೆ ಮಾಡಿದ್ದಾರೆ. ಮೊದಲು ಹರಿ ಪದ್ಧತಿ ಇದ್ದಾಗ ಏನ್ ಗೊಬ್ಬರ ಹಾಕ್ತಿದ್ರಲ್ಲ, ಅದರಿಂದ 20ರಿಂದ 30% ಅಷ್ಟೇ ಗೊಬ್ಬರನ ಈ ಡ್ರಿಪ್ ಇರಿಗೇಷನ್ ಡ್ರಿಪ್ ಥ್ರೂ ಕೊಡ್ತಾ ಇರೋದ್ರಿಂದ ಗೊಬ್ಬರದಲ್ಲಿ ಅವ್ರಿಗೆ ತುಂಬಾ ಉಳಿತಾಯ ಆಗಿದೆ. ಎಷ್ಟು ಬೇಕೋ ಅಷ್ಟೇ ಕೊಡ್ತಾ ಇದ್ದಾರೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ವೈಜ್ಞಾನಿಕ ಪದ್ಧತಿನ ಅಳವಡಿಸುವ ಮೂಲಕ ಬಹಳ ಸಂತುಷ್ಟರಾಗಿ ನಾಲ್ಕು ಜನಕ್ಕೆ ಮಾದರಿ ಆಗುವಂತ ಪ್ರೋಗ್ರೆಸಿವ್ ರೈತರಾಗಿ ಹೊರಹೊಮ್ಮಿದ್ದಾರೆ. ತಾವು ಸಹಿತ ತಮ್ಮ ಭಾಗದಲ್ಲೂ ಪ್ರಯತ್ನ ಪಟ್ಟರೆ ಇದೆಲ್ಲ ಚಾನ್ಸಸ್ ಇದೆ. ಇದು ಮುಂದಿನ ಇದನ್ನ ನಮ್ಮ ಡೈರೆಕ್ಟರ್ ಸರ್ಗೆ ಕೊಡ್ತಾ ಇದ್ದೀನಿ.
ಅಂದ್ರೆ ಈಗ ಒಂದ ಬೆಳೆ ಬೆಳೆದ್ರಂದ್ರ ಅದ್ರಾಗ ಏನಾರ ರೇಟ್ ಹೆಚ್ಚು ಕಡಿಮೆ ಆತು ಅಥವಾ ರೋಗ ಬಂತು ಅಥವಾ ಏನೇ ತೊಂದರೆ ಆದ್ರೂ ಅದ್ರಾಗ ಇಳುವರಿ ಕಡಿಮೆ ಬಂತು ಅಂದ್ರ ಇನ್ನೊಂದು ಬೆಳೆಯೊಳಗೆ. ಈಗ ನೋಡಿ, ನಾಲ್ಕು ಬೆಳೆಗಳನ್ನ ಹೇಳಿದಾರೆ ನಮ್ಮ ಇಂಜಿನಿಯರ್ ಇವರು, ನಮ್ಮ ಸುಧೀಂದ್ರ ಅವರು. ಇತ್ತಾಗ ಮೆಕ್ಸಿಕನ್ ಬೀನ್, ಇತ್ತಾಗ ಚೆಂಡು ಹೂವು, ಸೇವಂತಿಗೆ, ಮೆಕ್ಕೆಜೋಳ. ನೋಡ್ರಿ ನೀವು, ಈ ಸೇವಂತಿಗೆಯಾಗ ಒಂದ ಎಕರೆದಾಗ 1,30,000 ರೂಪಾಯಿ. ಅಂದ್ರ ಉದ್ದೇಶ ಇದ್ರಾಗ ಒಂದೆರಡು ಯಾವಾದ್ರೂ ಸ್ವಲ್ಪ ಹಾನಿ ಆದು ಅಂದ್ರು ಇನ್ ಮೂರರ ಕೈ ಹಿಡಿತದೆ. ಸೊ ಕೊನೆಗೆ ಅವರು ಆರಾಮ್ ಇರ್ಬೋದಿತ್ತು. ಒಂದ ಮೆಕ್ಸಿಕನ್ ಬೀನ 4 ಎಕರೆಕ್ನು 5 ಎಕರೆಕ್ನು ಹಾಕಿ ಆರಾಮ್ ಮನ್ಯಾಗ ಕುಂದಿರ್ಬೋದಿತ್ತು. ನಾವ್ ಹೆಂಗ ಭತ್ತ ಕಬ್ಬು ಎಲ್ಲ ಹಾಕಿ ಕುಂದಿರ್ತೇವೆ, ಮೆಕ್ಕೆಜೋಳ ಹಂಗ ಹಾಕಿ ಹಂಗ ಕುಂದಿರ್ಲಿಲ್ಲ. ದಿನಂ ಈ ತರ ಎಕರೆವಾರು ಬೇರೆ ಬೇರೆ ಬೆಳೆ ಬೆಳೆಯೋದ್ರಿಂದ ದಿವಸ ಕೆಲಸ ಆತತ್ರಿ ಅವ್ರು. ಇದು ಬಹಳ ಮುಖ್ಯವಾದದ್ದು ಇಲ್ಲಿ ನಾವು. ಯಾಕಂದ್ರೆ ಈ ಬೆಳೆ ನಿರ್ವಹಣೆ ಒಂದ್ ಬರ್ತೈತಿ ಒಂದ್ ಎಕರೆ, ಆ ಬೆಳೆ ನಿರ್ವಹಣೆ ಒಂದ್ ಬರ್ತೈತಿ. ಹಿಂಗ ಇದು ಬಂದಾಗ ಅದು ಅಂದ್ರೆ ಕಂಟಿನ್ಯೂಸ್ ಆಗಿ ಅವ್ರಿಗೆ ಉದ್ಯೋಗದ ಒಂದು ಅವಕಾಶ ಸಿಗ್ತೈತಿ. ಹೊಲ್ದಾಗ ಆರು ಅಚ್ಚುಕಟ್ಟು ಪ್ರದೇಶದಾಗ ಒಂದು 100 100 ರೈತರನ್ನ ಆಯ್ಕೆ ಮಾಡ್ಕೊಂಡೇವ್ ನಾವು. ಒಳ್ಳೊಳ್ಳೆ ರೈತರು ನಮ್ಮಲ್ಲೇ ತರಬೇತಿ ತಗೊಂಡು ಹೋದಂತ ರೈತರನ್ನ, ನಮ್ಮಲ್ಲೇ ತರಬೇತಿ ತಗೊಂಡು ಹೋಗಂತ ರೈತರನ್ನ ಥ್ರೋಟ್ ರಾಜ್ಯದಾದ್ಯಂತ ಆರು ಅಚ್ಚುಕಟ್ಟು ಪ್ರದೇಶದಲ್ಲಿ 100 ಜನಗಳನ್ನ ನಾವು ಐಡೆಂಟಿಫೈ ಮಾಡೇವಿ.
ಬರ್ತೇವೆ ಸರ್.
ಅವ್ರದ್ದು ಒಂದು ಯಾವ ತರ ಇಲ್ಲಿ ತರಬೇತಿ ತಗೊಂಡು ಹೋಗಿ ತಮ್ಮ ಹೊಲದಲ್ಲಿ ಯಾವ ತರ ತಂತ್ರಜ್ಞಾನನ ಉಪಯೋಗ ಮಾಡ್ಕೊಂತಾ ಇದ್ದಾರ, ನೀರಿನಲ್ಲಿ ಯಾವ ತರ ತಂತ್ರಜ್ಞಾನ ಉಪಯೋಗ ಮಾಡ್ಕೊಂತಿದ್ದಾರ, ಮಣ್ಣಿನಲ್ಲಿ ಯಾವ ತರ, ಕೃಷಿಯಲ್ಲಿ, ಈ ತರ ಎಲ್ಲ ನಾವು ಇನ್ಫಾರ್ಮೇಶನ್ ಕಟ್ಟಿ ಹಾಕ್ತಾ ಇದ್ದೇವೆ, ಮೀನ್ ತೊಗೊಂತಾ ಇದ್ದೇವೆ. ತೊಗೊಂಡು ಮುಂದಿನ ದಿನಮಾನದೊಳಗ ಯಾವ ಭಾಗದ ರೈತರು, ನಮ್ಮ ಕಾವೇರಿ ಭಾಗ ಇರ್ಬೋದು, ಭದ್ರಾ ಇರ್ಬೋದು, ತುಂಗಭದ್ರಾ ಇರ್ಬೋದು, ಮಲಪ್ರಭಾ ಇರ್ಬೋದು, ಘಟಪ್ರಭಾ ಇರ್ಬೋದು, ಅಲ್ಲಿ ರೈತರು ಈ ತರಬೇತಿ ತಗೊಂಡು ತಂತ್ರಜ್ಞಾನ ಉಪಯೋಗ ಮಾಡಿಕೊಂಡು ಎಷ್ಟು ಮಟ್ಟಿಗೆ ಯಶಸ್ವಿಗೊಂಡಿದ್ದಾರೆ, ಎಷ್ಟು ಇಳುವರಿ ತೆಗಿತಾ ಇದ್ದಾರೆ ಅನ್ನೋದನ್ನ ಒಂದು ಪಬ್ಲಿಕೇಶನ್ ಮಾಡ್ತೇವೆ. ಹಿಂದೆ ನಾವು ಗಿರೀಶ್ ಅವ್ರಿಗೆ ಹೇಳೇವಿ, ಆ ಪಬ್ಲಿಕೇಶನ್ನ ನಮ್ಮ ವೆಬ್ಸೈಟ್ನಾಗ ಹಾಕ್ತೇವೆ ಮುಂದೆ, ಅದು ನಿಮಗೆ ಉಪಯೋಗ ಆಗುತ್ತೆ. ಮತ್ತು ಜೊತೆಗೆ ನಾವೇನು ತರಬೇತಿ ಕೊಡ್ತೇವಲ್ಲ, ಸಾಹೇಬ್ರಿಗೆ ಹೇಳಿದ್ರು, 1 ದಿವಸದ್ದು, 2 ದಿವಸದ್ದು, 3 ದಿವಸದ್ದು, 5 ದಿವಸದ್ದು, 1 ತಿಂಗಳು ಇಂಜಿನಿಯರ್, ಇವೆಲ್ಲ ಸಿಲೆಬಸ್ನ ನಾವು ಎಲ್ಲ ರೆಡಿ ಮಾಡಿ ಕನ್ನಡದಾಗ ಇಂಗ್ಲೀಷ್ನಾಗ ಅದನ್ನೂ ವೆಬ್ಸೈಟ್ನಾಗ ಹಾಕ್ತೇವೆ.
ಸೊ ಮುಂದೆ ನಿಮಗೆ ಇಲ್ಲಿ ಏನಾರ ತಿಳಿದಿಲ್ಲ ಅಂದ್ರು ನಿಮ್ ಮೊಬೈಲ್ನಾಗ ತೆಗೆದು ನೋಡಿದ್ರು ಇದೊಂದು ತಂತ್ರಜ್ಞಾನ ಕಲ್ತಿದ್ ನಿಮ್ಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ನಾವು 24x7 ವಾಲ್ಮಿಯಿಂದ ಕೆಲಸ ಮಾಡ್ಬೇಕಂತ ಒಂದು ಸಂಕಲ್ಪ ಮಾಡ್ಕೊಂಡೇವಿ. ಎಲ್ಲರೂ ಮಾಡ್ತಾ ಇದ್ದೇವಿ. ಮೂರ್ ಮೂರ್ ಬ್ಯಾಚ್ ಅದಾವ್ರಿ, ನಾವ್ ಎಲ್ಲಾ ಕಡೆ ಹೊಂಟೇವಿ. ಒಂದ್ ಬ್ಯಾಚ್ ನಾರ್ತ್ ಯಾದಗಿರಿ, ರಾಯಚೂರು ಹಿಂಗ್ ಹೋದ್ರು, ಒಂದ್ ಬ್ಯಾಚ್ ಇತ್ತಾಗ ದಾವಣಗೆರೆ, ಈ ಕಡೆ ಶ್ರೀರಂಗಪಟ್ಟಣ, ಮಂಡ್ಯ ಈ ಕಡೆ ಹೋಗುತ್ತು, ನಡುವಿನ ಬ್ಯಾಚ್ ಮಲಪ್ರಭಾ, ಘಟಪ್ರಭಾ ಹೋಗುತ್ತು. ಈ ತರ ಎಲ್ಲಾ ಏರಿಯಾನು ನಾವು ಕವರ್ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಿಮ್ ಮುಂದಿನ ದಿನಮಾನದೊಳಗೆ ನಿಮ್ದು ಸಹಕಾರ ಬೇಕು. ನಾವು ಆ ಕಡೆ ಬಂದಾಗ ಸ್ವಲ್ಪ ನೀವೆಲ್ಲ ವಾಲ್ಮಿಯಿಂದ ಬಂದಾರಪ್ಪ, ನಮ್ಮ ನೆಟೆಫ್ಯಾಮ್ ಇಂದ ಬಂದಾರ ಅಥವಾ ನಮ್ಮ ಜೈನ್ ಇರಿಗೇಷನ್ ಇಂದ ಬಂದಾರ, ಇವ್ರನ್ನೆಲ್ಲರೂ ಬಂದಾಗ ನೀವು ಕೂಡಿ ಒಂದ್ ಒಳ್ಳೆ ಚರ್ಚೆ ಮಾಡಿ ಕೃಷಿಯನ್ನ ಮತ್ತ ಲಾಭ ಮಾಡೋಣ ಅಂತ ಎಲ್ಲರಿಗೂ ಹೇಳ್ತಾ ನನ್ನ ಮಾತಿಗೆ ವಿರಾಮ.